ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಕೂಡ. ಬನ್ನಿ ಹಾಗಿದ್ರೆ ನಾನು ಇವತ್ತು ತಂದೂರಿ ನೋಡಿ ಎಷ್ಟು ಸಖತ್ತಾಗಿ ಹೊರಗಡೆ ಸಿಗುವಂಥ ತಂದೂರಿನೇ ಮಾಡಿ ತೋರಿಸ್ತೀನಿ. ತಂದೂರಿ ಜೊತೆಗೆ ನಾನು ಪನ್ನೀರ್ ಮಾಡಿರೋದು. ಪನ್ನೀರ್ ರೆಸಿಪಿ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫಸ್ಟಿಗೆ ನಾನು ತಂದೂರಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸಖತ್ ಈಸಿಯಾಗಿ ತಂದೂರಿ ರೊಟ್ಟಿ ಹೊರಗಡೆ ಢಾಬಾಗಳಲ್ಲಿ ಹೋಟೆಲ್ನಲ್ಲಿ ಸಿಗುವಂಥ ಟೇಸ್ಟ್ ಬರುವಂಥ ಈ ರೊಟ್ಟಿ ಮಾಡ್ಕೋಬೋದು. ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿರೋ ಅಂತ ಕಾಣಿಸ್ತಾ ಇರ್ಬೋದು. ಅದು ಹೊರಗಡೆ ಹೋಗಿ ತರೋದಕ್ಕಿಂತ ಮನೆಯಲ್ಲೇ ಮಾಡಿ ಚೆನ್ನಾಗಿ ತಿನ್ಬೋದು. ಎಷ್ಟು ಜನ ಬೇಕಾದರೆ ಅಷ್ಟು ಜನ ಮಾಡಿಕೊಂಡು ತಿನ್ಬೋದು. ಹಾಗಿದ್ದರೆ ಬನ್ನಿ ಮತ್ತು ತಂದೂರಿ ಮಾಡೋದು ವಿಧಾನ ತೋರಿಸ್ಕೊಡ್ತೀನಿ. ಇಲ್ಲಿ ತಂದೂರಿ ಮಾಡೋದಕ್ಕಾಗಿ ನಾನು ಫಸ್ಟಿಗೆ ಹಿಟ್ಟು ಕಲಿಸ್ಕೋಬೇಕಾಗತ್ತಲ್ವ, ಹಾಗಾಗಿ ನಾನು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತಗೊಳ್ತಾ ಇರೋದು. ಈಗ ಇದು ಆಲ್ಮೋಸ್ಟ್ ಅರ್ಧ ಕೆ ಜಿಯಲ್ಲಿ 8ರಿಂದ 9 ಜನರಷ್ಟು ತಿನ್ಬೋದು ಆರಾಮ್ಸಿರಿ. ನೋಡಿ, 8ರಿಂದ 10 ಜನ ತನಕ ತಿನ್ಬೋದು, ಅಷ್ಟು ಚೆನ್ನಾಗಿ ರೊಟ್ಟಿ ನೋಡು ತಂದೂರಿ ಆಗುತ್ತೆ ಇದು. ಇವಾಗ ನಾನು ಹಿಟ್ಟು ಚೆನ್ನಾಗಿ ಅರ್ಧ ಕೆ ಜಿಯಷ್ಟು ಹಿಟ್ಟು ತೊಗೊಂಡಿದ್ದೀನಲ್ವ, ಪೂರ್ತಿ ಜಲ್ಸಿ ತೊಗೋಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಹುಳ ಗಿಳ ಇದ್ದರೆ ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ. ಹಾಗಾಗಿ ಜಲ್ಸಿ ತೊಗೊಳ್ಳಿ. ಗಡಿಬಿಡಿಯಲ್ಲಿ ಹೋಟೆಲ್ನಲ್ಲಿ ಮಾಡ್ತಾರೆ, ಆ ರೀತಿ ಮಾಡೋದಕ್ಕೆ ಹೋಗಬಾರ್ದು. ನಾವೆಷ್ಟು ಧೀರವಾಗಿ ಮಾಡ್ತೀವಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಎಲ್ಲನೂ ಕೂಡ ಮೈದಾ ಹಿಟ್ಟು ಚಾಳಣಿ ಹೊಡೆದಿರೋದು. ಇವಾಗ ಈ ಹಿಟ್ಟಿನೊಳಗಡೆ ಏನೆಲ್ಲ ಹಾಕೋಬೇಕು ತಂದೂರಿ ರೊಟ್ಟಿ ಚೆನ್ನಾಗಿ ಬರಬೇಕಂದ್ರೆ ನೋಡಿ, ಇದಕ್ಕೆ ನಾನು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇರೋದು. ಹಾಗೆ ಉಪ್ಪು ಆ್ಯಡ್ ಮಾಡ್ಕೊಂಡ್ಮೇಲೆ ಎಣ್ಣೆ ನೋಡಿ, 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಇವಾಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಮುಂದೆ ಏನು ಹಾಕೋಬೇಕಂತ ತೋರಿಸ್ತಾ ಇದ್ದೀನಿ. ಮುಂದೆ ನಾನು ಅಡುಗೆ ಸೋಡಾ ಹಾಕ್ಕೊಳ್ತಾ ಇರೋದು, 1 ಚಮಚದಷ್ಟು ಅಡುಗೆ ಸೋಡಾ. ಇವಾಗ ಅಡುಗೆ ಸೋಡಾ 1 ಚಮಚದಷ್ಟು ಹಾಕ್ಕೊಂಡು ಮತ್ತು ಹಿಟ್ಟೆಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಮತ್ತು ಉಪ್ಪೆಲ್ಲ ಕೂಡ ಹಾಕ್ಕೊಂಡಿರ್ತೀವಲ್ಲ ಸೋಡಾ, ಅದು ಹಿಟ್ಟಿನೊಳಗಡೆ ಚೆನ್ನಾಗಿ ಕಲಿಬೇಕಾಗತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಕರೆಕ್ಟಾಗಿ ವಿಧಾನವಾಗಿ ಮಾಡ್ಕೊಂಡಿವಿ ಅಂದರೆ ತಂದೂರಿ ಹೊರಗಡೆ ಸಿಗೋ ರೀತಿಯೇ ಟೇಸ್ಟ್ ಬರುತ್ತೆ ನೋಡಿ. ಯಾರಾದರೂ ಬಂದರೆ, ನೆಂಟರು ಬೀಗರು ಯಾರಾದರೂ ಬಂದರೆ ಮಾಡಿ ಕೊಟ್ಬಿಡಿ. ಹೊರಗಡೆ ತಿನ್ನೋ ರೀತಿಯೇ ಅವರಿಗೂ ಕೂಡ ಅಂದೇ ಅಂತಾರೆ, ಏನು ಹೊರಗಡೆ ತಂದಿರಿದ್ದೀರಾ ಅಂತ ಅಂದೇ ಅಂತಾರೆ, ಆ ರೀತಿ ಬರೋದು. ಇವಾಗ ಹಿಟ್ಟೆಲ್ಲ ಕರಡ ಕಲಸ್ಕೊಂಡಾದ್ಮೇಲೆ 1 ಬಟ್ಲಷ್ಟು ಮೊಸರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ದೊಡ್ಡ ಬಟ್ಲಷ್ಟು ತಗೊಳ್ಳಿ. ಮೊಸರು ಫ್ರೆಶ್ ಇರಬೇಕು, ಹುಳಿ ಇರಬಾರ್ದು. ಹುಳಿ ಇದ್ದರೆ ಟೇಸ್ಟ್ ಬರೋದಿಲ್ಲ. ಫ್ರೆಶ್ ಇರೋ ಅಂಥ ಮೊಸರು ತಗೊಳ್ಳಿ. ಈಗ ಒಂದು ಬಟ್ಲಷ್ಟು ದೊಡ್ಡ ಬಟ್ಲಷ್ಟು ಮೊಸರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟು ಫಸ್ಟಿಗೆ ನಾದ್ಕೊಳ್ತಾ ಇದ್ದೀನಿ. ಆಮೇಲೆ ನೀರಿನ ಅವಶ್ಯಕತೆ ಇದ್ದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ನಾದ್ಕೋಬೇಕು. ಫಸ್ಟಿಗೆ ಮೊಸರಲ್ಲಿ ಚೆನ್ನಾಗಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರು ಆಮೇಲೆ ಹಾಕಿ ನಾದ್ಕೋಬೇಕಾಗತ್ತೆ. ಈಗ ಹಿಟ್ಟು ಕರೆಕ್ಟಾಗಿ ಎಲ್ಲ ಕಡೆ ಚೆನ್ನಾಗಿ ಮೆತ್ತಗೆ ಕಲಸ್ಕೋಬೇಕು. ಇನ್ನೂ ಕೂಡ ನೀರು ಬೇಕಾದರೆ ಮ್ಯಾಲಿಂದ ಆ್ಯಡ್ ಅಲ್ಲಿಂದ ಮ್ಯಾಲಿಂದ ಸ್ವಲ್ಪ ಹಾಕ್ಕೊಳ್ತಾ ಕಲಸ್ಕೊಳ್ಳಿ. ಮೇನ್ ನಾವು ಯಾವ ರೀತಿ ಅಂದರೆ ತಂದೂರಿ ಮಾಡೋದಕ್ಕೆ ಹಿಟ್ಟು ಎಷ್ಟು ಚೆನ್ನಾಗಿ ಕಲಸ್ಕೊತೀವಿ ಅಷ್ಟೇ ಚೆನ್ನಾಗಿ ತಂದೂರಿ ರೊಟ್ಟಿ ಬರುತ್ತೆ ನೋಡಿ.
ತುಂಬಾ ಸಲೀಸಾಗಿದೆ ಮಾಡೋದು, ತುಂಬ ಸಲೀಸು. ಹೊರಗಡೆ ಹೋಗಿ ಸಾವಿರಾರು ಗಟ್ಟಲೆ ನಾವು ದುಡ್ಡು ಖರ್ಚು ಮಾಡಿ ತಿಂದು ಬರ್ತೀವಿ. ಅದೇನು ದುಡ್ಡು ಖರ್ಚು ಮಾಡೋದಕ್ಕಿಂತ ಉಳಿತಾಯ ಮಾಡಿ ನಾವು ಈ ರೀತಿ ಮನೇಲಿ ಮಾಡಿಕೊಂಡು ತಿಂದರೆ ಎಷ್ಟು ಮನೆ ಮಂದಿ ಕೂಡ ತಿಂತಾರೆ, ಹೆಲ್ದಿ ಕೂಡ ಇರುತ್ತೆ ಮನೇಲಿ ಮಾಡ್ಕೊಂಡಿರೋದು. ಇವಾಗ ನೋಡಿ, ನಾನು ಹಿಟ್ಟು ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನೀರು ಹಾಕಿ ಮೆದುತಾ ಇದ್ದೀನಿ. ಹಿಟ್ಟು ಸಾಫ್ಟಾಗಿರಬೇಕು, ಜಾಸ್ತಿ ಕೂಡ ಗಟ್ಟಿ ಇರಬಾರ್ದು. ಎಷ್ಟು ಸಾಫ್ಟಾಗಿರುತ್ತಲ್ವ ಅಷ್ಟೇ ಚೆನ್ನಾಗಿ ತಂದೂರಿ ರೊಟ್ಟಿ ಬರೋದು. ಇವಾಗ ನೋಡಿ, ನಾನು ಹಿಟ್ಟು ಚೆನ್ನಾಗಿ ಮೇಲಿಂದ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡಿಕೊಂಡು ನೀರು ಹಚ್ಚಿ ಈಗ ಹಿಟ್ಟು ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ರೆಸ್ಟ್ ಆಲ್ಮೋಸ್ಟ್ ನೋಡಿ ಹಾಫ್ ಆನ್ ಅವರ್ ಅಷ್ಟು ಬಿಟ್ಬಿಡಿ. ಹಾಫ್ ಆನ್ ಅವರ್ ಆದಮೇಲೆ ಹಿಟ್ಟು ನೋಡ್ಬೋದು. ಆಲ್ಮೋಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ನೆಂದು ಉಬ್ಬಿ ಬಂದಿರೋದು. ನಾವು ಸೋಡಾ ಹಾಕಿರ್ತೀವಿ, ಮೊಸರು ಹಾಕಿರ್ತೀವಿ ಅಲ್ಲ, ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ಮತ್ತೆ ಉಬ್ಬಿ ಬಂದಿರೋ ಹಿಟ್ಟಿಗೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮೆತ್ತಗೆ ಮತ್ತೊಂದು ಸರ್ತಿ ನಾದ್ಕೋಬೇಕು. ಈಗ ಮೆತ್ತಗೆ ಮತ್ತೊಂದು ಸರ್ತಿ ನಾದ್ಕೊಂಡಿದ್ದೀನಿ. ಎಷ್ಟು ಉಬ್ಬಿ ಬಂದಿರೋ ಅಂತ ಒಳಗಡೆ ಎಲ್ಲ ಗ್ಯಾಸ್ ತುಂಬಿರುತ್ತಲ್ವ ಹಿಟ್ಟಿನೊಳಗಡೆ, ಅಂದರೆ ಈ ರೀತಿ ಬಬಲ್ ಚೆನ್ನಾಗಿ ಎಲ್ಲ ಏರ್ ತುಂಬಿಕೊಂಡಿರುತ್ತೆ. ಅದು ಏರೆಲ್ಲ ಚೆನ್ನಾಗಿ ಹೊಂಟೋಗ್ಬೇಕು. ಅಲ್ಲಿವರೆಗೂ ಹಿಟ್ಟು ಮತ್ತೊಂದು ಸರ್ತಿ ಮೆತ್ತಗೆ ಮಾಡ್ಕೋಬೇಕು. ಇವಾಗ ಇದು ಹಿಟ್ಟು ಮೆತ್ತಗೆ ಮಾಡ್ಕೊಂಡಾಯಿತು. ಈಗ ಮೇಲಿಂದ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಚಪಾತಿ ಸೈಜಲ್ಲಿ ಉಳ್ಳೆ ಮಾಡ್ಕೊಳ್ಳಿ. ನೀವು ಚಪಾತಿಗೆ ಎಷ್ಟು ಉಳ್ಳೆ ಮಾಡ್ತೀರಲ್ಲ ಅದೇ ಸೈಜಲ್ಲಿ ಉಳ್ಳೆ ಮಾಡ್ಕೋಬೇಕು. ಜಾಸ್ತಿ ಕೂಡ ದಪ್ಪವಾಗಿ ಮಾಡಬಾರ್ದು. ಅಷ್ಟಿಷ್ಟೇ ಉಳ್ಳೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೋದು ಆಲ್ಮೋಸ್ಟ್ ಫಸ್ಟಿಗೆ, ಇಲ್ಲಾಂದರೆ ಒಂದೊಂದಾಗಿ ಕೂಡ ರೆಡಿ ಮಾಡ್ಕೋಬೋದು. ಈಗ ನಾನು ಇಷ್ಟು ಸೈಜಲ್ಲಿ ಉಳ್ಳೆ ರೆಡಿ ಮಾಡಿದ್ದೀನಿ. ಆಮೇಲೆ ಈ ಕಡೆ ಕೊತ್ತಂಬರಿ ಮತ್ತು ಕರಿ ಎಳ್ಳು ತೊಗೊಂಡಿರೋದು. ಬಿಳಿ ಎಳ್ಳು ತೊಗೋಬೇಡಿ, ಸ್ವಲ್ಪ ಕರಿ ಎಳ್ಳು ತೊಗೋಬೇಕು, ಚೆನ್ನಾಗಿರುತ್ತೆ ತಂದೂರಿ ಮೇಲೆ ಕಾಣಿಸೋದಕ್ಕೂ ಕೂಡ. ಇಲ್ಲಿ ನಾನು ಸ್ವಲ್ಪ ಹಿಟ್ಟು ಉದುರಿಸಿ ಮೇಲಿಂದ ಈ ರೀತಿ ಒಂದು ಉಳ್ಳೆ ತೊಗೊಂಡು ಇಲ್ಲಿ ಎಳ್ಳು ಮತ್ತು ಕೊತ್ತಂಬರಿ ಬೀಜ, ಸಾರಿ ಕೊತ್ತಂಬರಿ ಸೊಪ್ಪು ಎಲ್ಲ ಕೂಡ ಅಂಟಿಸ್ಕೋಬೇಕು. ಸ್ವಲ್ಪ ಹಿಟ್ಟು ಹಚ್ಚಿ ಈ ರೀತಿ ಸ್ವಲ್ಪ ಒತ್ತಿದ್ರೆ ಮೇಲೆ ಎಲ್ಲ ಚೆನ್ನಾಗಿ ಪ್ರೆಸ್ಸಾಗಿ ಮಾಡಿದ್ರೆ ಅಂದರೆ ಮೇಲೆ ಎಲ್ಲ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡಾದಮೇಲೆ ನೀವು ತಂದೂರಿ ಜಾಸ್ತಿ ಕೂಡ ಲಟ್ಟಿಸ್ಬಾರ್ದು, ಸ್ವಲ್ಪ ನಾರ್ಮಲಿ ಲಟ್ಟಿಸ್ಕೋಬೇಕು. ಜಾಸ್ತಿ ಪ್ರೆಷರ್ ಹಾಕಿ ಲಟ್ಟಿಸ್ಬಾರ್ದು. ನೀವು ಕೈಯಿಂದ ಕೂಡ ಒತ್ಕೋಬೋದು, ಇಲ್ಲಾಂದರೆ ಈ ರೀತಿ ಲಟ್ಟಿಸ್ಕೊಳ್ಳಿ. ಉದ್ದಕ್ಕೆ ಬೇಕಾದರೆ ಉದ್ದಕ್ಕೆ ಲಟ್ಟಿಸ್ಕೊಳ್ಳಿ, ರೌಂಡ್ ಬೇಕಂದರೆ ರೌಂಡ್ ಲಟ್ಟಿಸ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಲಟ್ಟಿಸ್ಕೋಬೋದು. ಲಟ್ಟಿಸೋದು ನಿಮ್ಮ ಇಷ್ಟದ ಪ್ರಕಾರ ಲಟ್ಟಿಸ್ಕೊಳ್ಳಿ. ನೋಡಿ, ಜಾಸ್ತಿ ದಪ್ಪ ಇರಬಾರ್ದು, ಜಾಸ್ತಿ ತೆಳು ಇರಬಾರ್ದು, ಒಂದು ಮೀಡಿಯಮ್ ಹದವಾಗಿ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ ಸೈಜು. ಈಗ ನಾನು ಲಟ್ಟಿಸ್ಕೊಂಡಿರೋ ಸೈಜ್ ಏನು ಮಾಡಿದ್ದೀನಲ್ಲ ತಂದೂರಿ ರೊಟ್ಟಿ ಉಲ್ಟಾ ಹಾಕೋಬೇಕು. ತಿರುವಿ ಹಾಕ್ಕೊಂಡು ಅದ್ರ ಮೇಲೆ ನೀರು ಚೆನ್ನಾಗಿ ಎಲ್ಲ ಕಡೆ ಫುಲ್ಸ್ ನೀರು ಹಚ್ಕೋಬೇಕು. ನೀವು ಕೈಯಿಂದ ಕೂಡ ಹಚ್ಕೊಳ್ಳಿ, ಬ್ರಷಿಂದ ಕೂಡ ಹಚ್ಕೋಬೋದು. ಹಾಗೆ ಹಚ್ಕೊಂಡಾದ್ಮೇಲೆ ಈ ಕಡೆ ತವಾ ಬಿಸಿ ಇಟ್ಟಿರ್ತೀವಲ್ಲ, ನಾವು ಯಾವ ಸೈಡ್ ನೀರು ಹಚ್ಚಿರ್ತೀವಲ್ಲ ಅದೇ ಸೈಡ್ ಏನು ಮಾಡಬೇಕು, ತವಾ ಮೇಲೆ ಮೆತ್ತಿಸ್ಬಿಡಬೇಕು. ಸ್ಟವ್ ಹಚ್ಚಬಾರ್ದು ಒಮ್ಮೆಗೆ. ತವಾ ಮೇಲೆ ನಾವು ಫಸ್ಟಿಗೆ ಮೆತ್ತಿಸಿದಾದ್ಮೇಲೆ ಸ್ಟವ್ ಹಚ್ಚಿ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೇಯುತ್ತಲ್ವ ಅಷ್ಟು ಚೆನ್ನಾಗಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ತಂದೂರಿ ಮೇಲೆ.
ಈ ರೀತಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು ಅಂದಾಗ ನಾವು ಹಂಚು ತಿರುವು ಹಾಕಿ ಚೆನ್ನಾಗಿ ಈ ರೀತಿ ಶೆಕ ಕೊಡಬೇಕು ನೋಡಿ. ಈ ರೀತಿ ಹಂಚು ಈ ರೀತಿ ಮಾಡ್ತಾ ಹೋದರೆ ತಂದೂರಿ ಥರನೇ ಟೇಸ್ಟ್ ಬರೋ ರೀತಿ ಎರಡು ಸೈಡ್ ಸುಡುತ್ತೆ. ಒಂದು ಸೈಡ್ ತವಾ ಮೇಲೆ ಹಾಗೆ ಸುಡುತ್ತೆ, ಒಂದು ಸೈಡ್ ನಾವು ಏನು ಮಾಡ್ತೀವಿ ಅಂದರೆ ಮೇಲೆ ಚೆನ್ನಾಗಿ ಎಷ್ಟು ಗ್ಯಾಸ್ ಮೇಲೆ ಇಟ್ಟಿರ್ತೀವಲ್ಲ, ಸೈಡ್ ಉಲ್ಟಾ ಮಾಡಿರ್ತೀವಲ್ಲ, ಗ್ಯಾಸ್ ಮೇಲೆ ಚೆನ್ನಾಗಿ ಈ ರೀತಿ ತಂದೂರಿ ಸುಡುತ್ತೆ ನೋಡಿ, ಬಟ್ಟಿ ಥರ ಆಗುತ್ತೆ, ಬಟ್ಟಿ ಥರ. ಆಮೇಲೆ ನೀವು ಎಣ್ಣೆ ಬೇಕಾದರೂ ಹಚ್ಚಿ ಸುಡ್ಬೋದು, ಇಲ್ಲ ಬೆಣ್ಣೆ ಬೇಕಾದರೂ ಹಚ್ಕೋಬೋದು. ಅದಕ್ಕೆ ಸ್ವಲ್ಪ ಎಣ್ಣೆನೇ ಹಚ್ಚಿ ಚೆನ್ನಾಗಿ ಸುಡ್ತಾ ಇರೋದು. ಈ ರೀತಿ ಸುಟ್ಕೊಂಡ್ರೆ ನೋಡಿ ಒಂದು ಸೈಡ್ ತಂದೂರಿ ಮೆತ್ಕೊಂಡ್ಮೇಲೆ ಈ ರೀತಿಯಾಗಿರುತ್ತೆ. ಮೇಲೆ ನೋಡಿ ಈ ರೀತಿ ಚೆನ್ನಾಗಿ ತಂದೂರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದೇ ಥರ ತಂದೂರಿ ಎಲ್ಲನೂ ಕೂಡ ರೆಡಿ ಮಾಡ್ಕೋಬೋದು. ರೆಡಿ ಮಾಡಿ ನೋಡಿ, ತುಂಬಾ ಸಿಂಪಲ್ಲಾಗಿ ಮಾಡೋದು. ಹಾಗಿದ್ರೆ ಈ ತಂದೂರಿ ಜೊತೆಗೆ ಪನ್ನೀರ್ ಕೂಡ ರೆಸಿಪಿ ಬೇಕಂದರೆ ನಾನು ಮುಂದಿನ ಬರೋ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಖಂಡಿತವಾಗಿ ಮಾಡಿಕೊಂಡು ನೋಡ್ಬೋದು. ತಂದೂರಿ ಮತ್ತು ಪನ್ನೀರ್ ಗ್ರೇವಿ, ಮಸಾಲ ಗ್ರೇವಿ ಮಾಡಿದ್ದೀನಿ. ತುಂಬಾ ಕಾಜೂರು ಥರ ಹಾಕ್ಕೊಂಡು ಟೇಸ್ಟಿಯಾಗಿ ಮಾಡ್ಕೋಬೋದು. ಸ್ವಲ್ಪ ದುಡ್ಡು ಖರ್ಚು ಮಾಡಿ ಮನೆ ಮಂದಿ ಎಲ್ಲ ಕೂಡ ಟೇಸ್ಟಿಯಾಗಿ ತಿನ್ನುವಂಥ ರೆಸಿಪಿಗಳು ಟ್ರೈ ಮಾಡ್ಬೋದು. ಹೊರಗಡೆ ಹೋಗಿ ತಿಂದು ಡಬಲ್ ದುಡ್ಡು ಖರ್ಚು ಮಾಡಿ ಬರೋದಕ್ಕಿಂತ ಕಡಿಮೆ ಸಮಯದಲ್ಲಿ ಕಡಿಮೆ ದುಡ್ಡು ಖರ್ಚು ಮಾಡಿಕೊಂಡು ನೋಡಿ. ಹಾಗಿದ್ರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂಡು.